ಮುಂಚೆ ಎಲ್ಲ ತಂಗಳನ್ನ ತಿಂದರೆ ಒಳ್ಳೇದು ಅಂತ ಹೇಳೋರು, ನೆನಪಿದ್ಯಾ? ಬಟ್ ಲೇಟೆಸ್ಟ್ ನಾವೇನು ಹೇಳ್ತೀವಿ, ಸ್ಟಡೀಸಲ್ಲೆಲ್ಲ ನೋಡಿರೋ ಪ್ರಕಾರ ಡಯಾಬಿಟೀಸ್ನವ್ರಿಗೆ ಇದು ತುಂಬ ಒಳ್ಳೇದು. ಅಡುಗೆನಲ್ಲಿ ಹೆಚ್ಚಾಗಿ ಸೋಡಾ ಬಳಸಿದ್ರೆ ಹೊಟ್ಟೆ ನೋವು ಬರೋದೇ ಆಗಲಿ ಅಥವಾ ಗ್ಯಾಸ್ ಫಾರ್ಮೇಷನ್ ಅಂತ ಹೇಳ್ತೀವಿ, ಇಲ್ಲ ಅಸಿಡಿಟಿ ಫೀಲಿಂಗ್. ಯಾವಾಗ ಹೆಚ್ಚಿಗೆ ನಾವು ಆಯಿಲ್ನ ಫ್ರೈ ಮಾಡಿದ್ದನ್ನು ಉಪಯೋಗಿಸ್ತಾ ಇರ್ತೀವಿ, ಅದರಲ್ಲಿ ಟ್ರಾನ್ಸ್ ಫ್ಯಾಟಿ ಆಸಿಡ್ಸ್ ಅನ್ನೋದನ್ನ ಉತ್ಪತ್ತಿಯಾಗಿರುತ್ತೆ. So that is a very dangerous one for our health. ಅದನ್ನು ಎಷ್ಟು ಸರಿ ನೀವು ಹೈ ಹೀಟಲ್ಲಿ ಮಾಡಿದಷ್ಟು ಸೊ ರಬ್ಬರಿ ಆಗುತ್ತೆ ಒಂದು, it will lose its the like the quality. Cook how much ever you want, ಎಷ್ಟು ಬೇಕೋ ಅಷ್ಟೇ ಕುಕ್ ಮಾಡ್ಕೊಳ್ಳಿ.
ಹಾಯ್, ಹಲೋ, ನಮಸ್ಕಾರ. ಹೆಲ್ತ್ ಕಾಸ್ಟ್ಗೆ ಪ್ರೀತಿಯ ಸ್ವಾಗತ. ನಾನ್ ಪಲ್ಲವಿ. ಬಿಸಿ ಬಿಸಿಯಾಗೆ ಅಡ್ಗೆ ಮಾಡ್ಕೊಂಡು ತಿನ್ಬೇಕು ಅಂತ ಯಾರಿಗ ಆಸೆ ಇರಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಇಷ್ಟ. ಆದ್ರೆ ಸಮಯ ಇರ್ಬೇಕಲ್ವಾ? ಅದಕ್ಕೆ ನಾವೇನ್ ಮಾಡ್ತೀವಿ, ಅಡ್ಗೆ ಮಾಡಿರೋದನ್ನ ಹಾಗೆ ಇಡ್ತೀವಿ, ಮತ್ತೆ ಅದನ್ನೇ ಬಿಸಿ ಮಾಡ್ಕೊಂಡು ತಿಂತೀವಿ, ರೈಟ್? ಕೆಲವು ಸರ್ತಿ ಫ್ರಿಡ್ಜ್ ಅಲ್ಲಿ ಸ್ಟೋರ್ ಮಾಡ್ತೀವಿ. ನಿಮಗ್ ಗೊತ್ತಿರ್ಲಿ, ಎಲ್ಲಾ ಪದಾರ್ಥಗಳನ್ನ ಬಿಸಿ ಮಾಡ್ಕೊಂಡು ತಿನ್ನೋದು ಸೂಕ್ತ ಅಲ್ಲ. ಯಾಕೆಂದ್ರೆ ಕೆಲವೊಂದು ಪದಾರ್ಥಗಳನ್ನ ಬಿಸಿ ಮಾಡಿದಾಗ ಅದರಿಂದ ಕಾನ್ಸ್ಟಿಪೇಷನ್ ಆಗೋ ಚಾನ್ಸಸ್ ಇದೆ, ಫುಡ್ ಪಾಯ್ಸನಿಂಗ್ ಆಗುವಂತ ಚಾನ್ಸಸ್ ಕೂಡ ಇದೆ. ಹಾಗಾದ್ರೆ ಯಾವ್ದನ್ನ ತಿನ್ಬೇಕು, ಯಾವ್ದನ್ನ ಬಿಸಿ ಮಾಡಬಾರ್ದು, ಇದನ್ನ ತಿಳಿಸ್ಕೊಡೋಕೆ ನಮ್ ಜೊತೆ ಇದ್ದಾರೆ ಡಯಟಿಷಿಯನ್ Padmini BV. ಇವರು ಅಪೋಲೋ ಶೇಷಾದ್ರಿಪುರಂನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. 15 ವರ್ಷಕ್ಕಿಂತ ಹೆಚ್ಚು ಎಕ್ಸ್ಪೀರಿಯನ್ಸ್ ಇದೆ ಇವರಿಗೆ. ಮತ್ತೆ ಇವರು PhD ಪದವಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಕ್ರಾನಿಕ್ ಇಲ್ನೆಸ್ ಆಗಿರುವಂತಹ ಡಯಾಬಿಟೀಸ್ ಇರಬಹುದು, ಬ್ಲಡ್ ಪ್ರೆಷರ್ ಆಗಿರಬಹುದು, ಒಬಿಸಿಟಿ, PCOD, PCOSಗೆ ಸ್ಪೆಷಲ್ ಆಗಿ ಇವರು ಟ್ರೀಟ್ ಮಾಡ್ತಾರೆ. ಹಲೋ ಪದ್ಮಿನಿ ಅವರೇ, thank you so much ಬಂದಿದ್ದಕ್ಕೆ.
ನಮಸ್ತೆ.
ಮೊದಲನೇದಾಗಿ ಈ ಥರಾನೇ ಪ್ರಶ್ನೆಗಳನ್ನ ಕೇಳಕ್ಕೆ ಶುರು ಮಾಡ್ತೀನಿ ನಾನು. ರೀಹೀಟ್ ಮಾಡೋದು ಸೇಫಾ?
ಖಂಡಿತ safe.
ಓಕೆ,
ರೀಹೀಟ್ ಮಾಡಬಹುದು. ಪ್ರತಿಯೊಬ್ಬರಿಗೂ ಮಾಡಿದ್ದ ಆಹಾರನ ಬಿಸಿಯಾಗೇನೆ ತಿನ್ನೋಷ್ಟು ಅವಕಾಶ ಆಗಲಿ ಅನುಕೂಲ ಆಗಲಿ ಸಿಗೋದಿಲ್ಲ. ಯಾವುದೇ ಒಂದು ಪದಾರ್ಥನ ರೀಹೀಟ್ ಮಾಡಬೇಕು ಅಂತಂದರೆ ಅಟ್ಲೀಸ್ಟ್ ಲೈಕ್ ಬಿಸಿಯಾಗಿ ತಿನ್ನಬೇಕು ಅಂತಂದ್ರೆ ಮಾಡಿದ 2 ಅವರಲ್ಲಿ ತೊಗೊಂಡ್ರೆ ಬೆಟರ್.
ಓಕೆ,
ಅಕಸ್ಮಾತ್ 2 ಅವರಲ್ಲಿ ತೊಗೊಳಕ್ಕಾಗಲಿಲ್ಲ ಅಂದರೆ it's always better ಅದನ್ನು ಫ್ರಿಡ್ಜಲ್ಲಿ ಇಟ್ಟು ಅಥವಾ ಒಂದು ಸ್ಟೋರೇಜಲ್ಲಿ ಇಟ್ಟು ಅದನ್ನು ಸೇಫಾಗಿ ಮೇಂಟೈನ್ ಮಾಡಬೇಕು. ಅಕಸ್ಮಾತ್ ಆಗಲಿಲ್ಲ, ಫ್ರಿಡ್ಜಲ್ಲಿ ಇಟ್ಟಿರೋದನ್ನು ತೊಗೊಂಡು ಮತ್ತೆ ತಿನ್ನಲೇಬೇಕು ಅಂತ ಅಂದಾಗ ಯಾರಿಗೂ ತಣ್ಣಗೆ ಇರೋವಂಥ ಆಹಾರನ ತಿನ್ನೋಕ್ಕೆ ಇಷ್ಟಪಡಲ್ಲ.
ತಿನ್ನಕ್ಕಾಗಲ್ಲ.
ಸೊ ರೀಹೀಟ್ ಮಾಡಬಹುದು, ಬಟ್ ಅದಕ್ಕೆ ಟೆಂಪ್ರೇಚರ್ಸ್ ವೇರಿ ಆಗುತ್ತೆ. ಯಾವುದನ್ನು ಎಷ್ಟು ಟೆಂಪ್ರೇಚರಲ್ಲಿ ಬಿಸಿ ಮಾಡಬೇಕು, ಬಿಸಿ ಮಾಡಬಾರ್ದು ಅನ್ನೋದನ್ನು ತಿಳ್ಕೊಂಡಿದ್ರೆ ಬೆಟರ್.
ಓಕೆ, ನೀವು ಡಿಗ್ರಿ ಸೆಲ್ಸಿಯಸ್ ಅಂತೆಲ್ಲ ಹೇಳಿದ್ರಿ, ಎಷ್ಟು ಏನು ಅನ್ನೋದಕ್ಕೆ ನಾನು ಬರ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಎಲ್ಲವನ್ನ ರೀಹೀಟ್ ಮಾಡಬಾರ್ದು ಅನ್ನೋ ಒಂದು ಮಾತಿದೆ. ಯಾವುದನ್ನ ಮಾಡಬಾರ್ದು?
ರಾ ವೆಜಿಟೇಬಲ್ಸ್ ನಾವು ಯೂಶಲಿ ಇಟ್ಟಿರ್ತೀವಿ, ಅಂದರೆ ರಾ ವೆಜಿಟೇಬಲ್ ಸ್ಯಾಲೆಡ್ ಮಾಡಿರೋವಂಥದ್ದು ಆ ಥರದ್ದೆಲ್ಲ. ಸೊ ಅದನ್ನು ಜಸ್ಟ್ ಥಾಯಿಂಗ್ ಅಂತ ಹೇಳ್ತೀವಿ, ಅಂದರೆ ಜಸ್ಟ್ ಬಿಸಿ ಮಾಡುವಂಥದ್ದು. ರಾ ವೆಜಿಟೇಬಲ್ಸ್ ಕುಕ್ ಆಗಿರಲ್ಲ. ಸೊ ಹಾಗೆ ಅದನ್ನು ಸಡನ್ನಾಗಿ ಬೆಚ್ಚಗೆ ತಗೊಳ್ಳೋದು ಬೆಟರ್, ಬಿಸಿ ಬೇಕು ಅನ್ನೋದಾದರೆ.
ಜಸ್ಟ್ ಬೆಚ್ಚಗ್ ಮಾಡಿದ್ರೆ. ಓಕೆ.
ಇಲ್ಲದೇ ಇದ್ರೆ ಅದನ್ನು ನಾರ್ಮಲ್ ಟೆಂಪ್ರೇಚರ್ಗೆ ಬಂದ ತಕ್ಷಣ ಉಪಯೋಗಿಸ್ಕೊಳ್ಳೋದು ಒಳ್ಳೆಯದು.
ಒಂದು ರಾ ವೆಜಿಟೇಬಲ್ಸ್ ಅಂದ್ರಿ, ಅದು ಬಿಟ್ಟು ಬೇರೆ ಏನಾದರೂ ಇದೆಯಾ?
ಆಯಿಲ್, ಯಾವಾಗ ಹೆಚ್ಚಿಗೆ ನಾವು ಆಯಿಲ್ನ ಫ್ರೈ ಮಾಡಿದ್ದನ್ನು ಉಪಯೋಗಿಸ್ತಾ ಇರ್ತೀವಿ, ಅದರಲ್ಲಿ ಟ್ರಾನ್ಸ್ ಫ್ಯಾಟಿ ಆಸಿಡ್ಸ್ ಅನ್ನೋದನ್ನ ಉತ್ಪತ್ತಿಯಾಗಿರುತ್ತೆ. So that is a very dangerous one for our health. Trans fatty acids ಯಾವಾಗ ಜಾಸ್ತಿ ಆಗುತ್ತೆ, ಬಾಡಿನಲ್ಲಿ ಕೊಲೆಸ್ಟ್ರಾಲ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಬಾಡಿನಲ್ಲಿ ಒಂದ್ಸರಿ ನಮ್ಮ ಲಿಪಿಡ್ ಲೆವೆಲ್ಸ್, ಕೊಲೆಸ್ಟ್ರಾಲ್ಸ್ ಜಾಸ್ತಿ ಆದಾಗ ಡೆಫಿನೆಟ್ಲಿ ಲಿವರ್ಗೆ ತೊಂದರೆ ಆಗುತ್ತೆ. ಕೊರೊನರಿ ಆರ್ಟ್ರಿ ಡಿಸೀಸ್ ಅಂತ ಏನು ಹೇಳ್ತೀವಿ, ಹಾರ್ಟ್ ಪ್ರಾಬ್ಲಮ್ಸ್, ಕಾರ್ಡಿಯಾಕ್ ಪ್ರಾಬ್ಲಮ್ಸ್, ಇಂಥದಕ್ಕೆಲ್ಲ ಹೆಚ್ಚಾಗುತ್ತೆ. ಇವಾಗ ಯಾರು ಕರ್ದಿದ್ದ ಎಣ್ಣೆನ ನಾವು ಅಷ್ಟೂ ಚೆಲ್ಲೋದಕ್ಕೆ ಆಗೋದಿಲ್ಲ.
ಕರೆಕ್ಟ್.
ಸೊ ನಾನೇನು ಹೇಳ್ತಾ ಇರೋದು, ಕರ್ದಿದ್ದ ಎಣ್ಣೆನ ನೀವು ಕಡಿಮೆ ಟೆಂಪ್ರೇಚರ್ನಲ್ಲಿ ಉಪಯೋಗಿಸ್ಕೊಳ್ಳೋದು ವಾಸಿ. But at the same time ಅದೇ ಎಣ್ಣೆನಲ್ಲಿ ಮತ್ತೆ ರೀಹೀಟ್ ಮಾಡಿ ನೀವು ಮತ್ತೆ ಪೂರಿ ಮಾಡೋದೇ ಆಗಲಿ, ಬಜ್ಜಿ ಮಾಡೋದೇ ಆಗಲಿ, ಆ ಥರದ್ದು ಮಾಡೋ ಹಾಗಿಲ್ಲ.
ಸ್ಪಿನಚ್, ಪಾಲಕನ್ನ ಬಿಸಿ ಮಾಡಬಾರ್ದು.
ಪಾಲಕ್ ಒಂದೇ ಅಲ್ಲ, ಪಾಲಕ್ಕೆ ಆಗ್ಬೋದು, ನಮ್ಮ ಲೈಕ್ ಏನು ಕರ್ನಾಟಕದಲ್ಲಿ ಸಿಗೋವಂಥ ಎಲ್ಲ ಥರ ಸೊಪ್ಪು, ದಂಟಾಗಿರ್ಬೋದು, ನುಗ್ಗೆ ಸೊಪ್ಪು ಎಲ್ಲದೂ ಅಷ್ಟೇ.
ಸೊಪ್ಪು.
ನುಗ್ಗೆ ಸೊಪ್ಪಲ್ಲಿರೋವಂಥ ಅಷ್ಟು ಒಳ್ಳೆ ಮಿನರಲ್ಸ್ ಇನ್ನೆಲ್ಲೂ ಯಾವುದ್ರಲ್ಲೂ ಇಲ್ಲ. ಸೊ ಪಾಲಕ್ ಅಂತಂದರೆ ಅದು ಹೆಚ್ಚಿಗೆ ನಾರ್ತ್ ಇಂಡಿಯಾದಲ್ಲಿ ಸಿಗೋವಂಥದ್ದು ಪಾಲಕ್. ಸೊ ಹಾಗಾಗಿ ಪಾಲಕ್ ಹೆಚ್ಚಾಗಿದೆ. ಎಲ್ಲ ಥರದ ಸೊಪ್ಪಲ್ಲೂ ಹೆಚ್ಚಾಗಿ ಸಿಗುವಂಥದ್ದು ಮಿನರಲ್ಸ್. ಅದು ನಾನು ಹೇಳಿದ್ನಲ್ವ, ಕ್ಯಾಲ್ಶಿಯಮ್ ಆಗಿರ್ಬೋದು, ಮತ್ತು the iron ನಮಗೆ ಬೇಕಾಗಿರೋದು, ಎಸ್ಪೆಷಲಿ ಅಯನ್ ಹೆಣ್ಮಕ್ಳಿಗೆ ಬೇಕಾಗಿರುವಂಥದ್ದು ಅಯನ್ನು ನುಗ್ಗೆ ಸೊಪ್ಪಲ್ಲಿರುತ್ತೆ. ತುಂಬ ರೀಹೀಟ್ ಮಾಡಿದಾಗ ಅದರಲ್ಲಿರೋ ವಾಟರ್ ಸಾಲ್ಯುಬಲ್ ವಿಟಮಿನ್ಸ್ ಡೆಫಿನೆಟ್ಲಿ ಅದು ಕಡಿಮೆ ಆಗೋಗುತ್ತೆ. B vitamins that is especially and vitamin C ಇದೆಲ್ಲ ತುಂಬ ಕಡಿಮೆ ಆಗುತ್ತೆ.
ಅಗೇನ್ ನಾನ್ ವೆಜಿಟೇರಿಯನ್, ಅದನ್ನ ನಾನ್ ವೆಜ್ ಫುಡ್ನ ಕುಕ್ ಮಾಡಿದ್ಮೇಲೆ, ರೆಫ್ರಿಜರೇಟ್ ಮಾಡಿದ್ಮೇಲೆ ಅದನ್ನ ರೀಹೀಟ್ ಮಾಡ್ಬೋದಾ? ಚಿಕನ್ ಇರಬಹುದು ಅಥವಾ non veg.
Not more than 2 times. ಎಷ್ಟು ಲಿಮಿಟೆಡ್ ಆಗಿ ತೊಗೊಂಡು ಅದನ್ನು ರೀಹೀಟ್ ಮಾಡ್ಕೊಂಡು ಉಪಯೋಗಿಸ್ಕೊಂಡ್ರೆ better if it is in a large quantity. ಯಾವ್ದು ನಾನ್ ವೆಜ್ ಅವ್ರಿಗೇನಾಗುತ್ತೆ, ಲೈಕ್ ಏನು ಜಾಸ್ತಿ ಮಾಡಿರ್ತಾರೆ, ಸೊ ಮತ್ತೆ ಮತ್ತೆ ಅದನ್ನು ರೀಹೀಟ್ ಮಾಡ್ಕೊಂಡು ತಿನ್ನೋದು ಅಷ್ಟು ಒಳ್ಳೇದಲ್ಲ. ಇನ್ನೊಂದು, ಅದನ್ನು ನಾವು ಹೇಳ್ತೀವಿ, ಏನಂತೀವಿ, ದೊಡ್ಡ ದೊಡ್ಡ ಬ್ಲಾಕ್ಸಲ್ಲಿ ಕಟ್ ಮಾಡೋದಕ್ಕಿಂತ ಸಣ್ಣ ಸಣ್ಣ ಪೀಸಲ್ಲಿ ಕಟ್ ಮಾಡಿ ರೆಫ್ರಿಜರೇಟ್ ಮಾಡಿಕೊಂಡು ಅದನ್ನು ಉಪಯೋಗಿಸ್ಕೊಳ್ಳೋದು ಯಾವಾಗಲೂ ಒಳ್ಳೆಯದು. ಅದು ಹೇಗೆ ಅಂತಂದರೆ, ಲೈಕ್ ಎಸ್, ಕಂಟ್ಯಾಮಿನೇಷನ್ಸ್ ಜಾಸ್ತಿ ಆಗುತ್ತೆ.
How does it make difference?
So it is in a large quantity, the mould form ಆಗೋದಕ್ಕೆ ಆಗಲಿ, like it will be in a large surface. Wherever like small small cut ಮಾಡಿ ಇಟ್ಕೊಂಡಿದ್ದಾಗ, if it is only very few things, you can ತೆಗ್ದು ಹಾಕ್ಬಿಡ್ಬೋದು. What I am telling is like to retain the food quantity ಒಂದು, ಆಮೇಲೆ the nutrient also.
ಒಂದು ಮೀಟ್ ನೀವು ಹೇಳಿದ್ರಿ, ಇನ್ನೊಂದು ಎಗ್ಸ್ ಕೂಡ ರೀಹೀಟ್ ಮಾಡಬಾರ್ದು, ರಬ್ಬರಿ ಆಗುತ್ತೆ ಅಂತ ಹೇಳಿದ್ರು. ಅದು ಬಿಟ್ಟು ಬೇರೆ ಇನ್ನೇನಾದ್ರೂ ಇದೆಯಾ?
It's a very nice good point, Pallavi. ಯಾಕೆ ಇದು ರಬ್ಬರಿ ಆಗತ್ತೆ ಅನ್ನೋದಕ್ಕೆ ನಾನು ಹೇಳ್ತೀನಿ, because of the protein content. So the amino acids are very good in eggs actually. ಅದನ್ನು ಎಷ್ಟು ಸರಿ ನೀವು ಹೈ ಹೀಟಲ್ಲಿ ಮಾಡಿದಷ್ಟು That like the bonds will be more like the reheat ಮಾಡಿದಾಗ.
ಓಕೆ.
ಸೊ ರಬ್ಬರಿ ಆಗುತ್ತೆ ಒಂದು, it will lose its the like the quality. So proteins ಚೆನ್ನಾಗಿರೋದ್ರಿಂದ you should not heat high in high temperature and for a longer period.
Mushroom ಅನ್ನು ಕೂಡ ರೀಹೀಟ್ ಮಾಡಬಾರ್ದು.
That's also because of the protein content.
Okay.
Chicken ಆಗಿರ್ಬೋದು, ಫಿಶ್ ಆಗಿರ್ಬೋದು, ಎಗ್ಸ್, ಈ ಥರದನ್ನೆಲ್ಲ ಹೆಚ್ಚಾಗಿ ಪ್ರೋಟೀನ್ಸ್ ಕಂಟೆಂಟ್ ಜಾಸ್ತಿ ಇರೋಂಥದ್ದು ನೀವು ಹೆಚ್ಚಾಗಿ ರೀಹೀಟ್ ಮಾಡ್ತಾ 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 ಅದು ರಬ್ಬರಿ ಆಗುತ್ತೆ. ಸೋಯಾದಲ್ಲಿರೋಂಥ ಇದು ಸೋಯಾ ಟೋಫು ಆರ್ ಅದು ಕ್ಯಾಟಗರಿಗೆ ಬರುತ್ತೆ.
ಅದು ಅದೇ ಕ್ಯಾಟಗರಿ. ಓಕೆ. ಟೀ ಕಾಫಿ ಬಿಸಿ ಮಾಡಬಾರ್ದು ಅಂದ್ರೆ ಕೆಲವು ಸತಿ ಹೇಗೆ ನಮ್ಮ ಇಂಡಿಯನ್ ಕಲ್ಚರ್ ಅಂದ್ರೆ ರೈಟ್.
ಕೆಫಿನ್ ಜಾಸ್ತಿ ಆಗುತ್ತೆ, ಹೌದು. ಕುದಿಸ್ಬಾರ್ದು. ಅಂದರೆ ನಾವೇನು ಮಾಡಬೇಕು, ಈವನ್ ಇವಾಗೆಲ್ಲ the latest trend is having black coffee, black tea. So ಅದಕ್ಕೇನು ಮಾಡ್ತಾರೆ, ಕಾಫಿ ಡಿಕಾಕ್ಷನ್ನ ಕುದಿಸ್ಬಾರ್ದು. ಓಕೆ, ಸೊ ಕುದ್ದಿರೋ ನೀರಿಗೆ ಡಿಕಾಕ್ಷನ್ ಹಾಕ್ಬಿಟ್ಟು ಒಂದೆರಡು ಬಾಯ್ಲ್ ಮಾಡಿ ತೊಗೊಂಡ್ಬಿಟ್ರೆ in better. You should not boil decoctions.
The decoction. ಟೀನೇ ಮಾಡ್ಬಿಟ್ಟಿಟ್ಟಿರ್ತಾರಲ್ಲ, ಅದನ್ನ ಅದಕ್ಕೆ ಫ್ರೀಕ್ವೆಂಟ್ಲಿ
ಅದನ್ನು ರೀಹೀಟ್ ಮಾಡೋದು ಒಳ್ಳೇದಲ್ಲ. ಒಂದು ಡೆಫಿನೆಟ್ಲಿ ನಿಮಗೆ ಟೇಸ್ಟ್ ಗೊತ್ತಾಗೋಗುತ್ತೆ, the texture differs ಆಗುತ್ತೆ, ಮತ್ತು ಅದರಲ್ಲಿ ಹಾಕಿರೋಂಥ ಹಾಲು ಡೆಫಿನೆಟ್ಲಿ ಹಾಳಾಗುತ್ತೆ.
ಆಲೂಗಡ್ಡೆಯನ್ನು ಕೂಡ ಹೆಚ್ಚಿಗೆ ಬಿಸಿ ಮಾಡಬಾರ್ದು. ಸ್ಟಾರ್ಚ್ ಇರುವಂಥ ಒಂದು ಪದಾರ್ಥ ಅನ್ನೋದನ್ನ ರಿಸರ್ಚ್ ಅಲ್ಲಿ ಗೊತ್ತಾಗ್ತಾ ಇತ್ತು. ಅದು ನಿಜಾನ?
ಯಾವುದೇ ತರಕಾರಿ ಆಗಲಿ ಲೈಕ್ ಇನ್ನು ಯಾವುದು ಹೆಚ್ಚಾಗಿ ಮಾಡೋ ಹಾಗಿಲ್ಲ ಅಂತ ಆಗಲೇ ಹೇಳಿದೆ. ಬಟ್ ಏನಾಗುತ್ತೆ ಅಂತಂದರೆ, ನಾವು the osmosis ಅಂತ ಏನು ಹೇಳ್ತೀವಲ್ಲ, ಅದರಲ್ಲಿ ಎಸ್ಪೆಷಲಿ ವಿತ್ ಆಲೂಗೆಡ್ಡೆ ಜಾಸ್ತಿ ಆಗುತ್ತೆ. ಅದರಲ್ಲಿರೋಂಥ ಇದೆಲ್ಲ. ಇನ್ನೊಂದು ಬೆಸ್ಟ್ ಮೆಥಡ್ ಹೇಳ್ತೀನಿ ಅಂತಂದರೆ, ಯಾವಾಗಲೇ ಆಗಲಿ ನೀವು ಏನೇ ವೆಜಿಟೇಬಲ್ಸ್ ನೀವು ಕುಕ್ ಮಾಡಿದ್ರು ಅದರಲ್ಲಿ ಇದು ನೀರಿರತ್ತಲ್ಲ, ಕುಕ್ ಮಾಡಿದಾಗ ಇರೋಂಥ ನೀರು, ಅದನ್ನು ಚೆಲ್ಲಬೇಡಿ. ಆ ನೀರು ಉಪಯೋಗಿಸ್ಕೊಂಡಾಗ ಅದರಲ್ಲಿದ್ದು ಅದರಿಂದ ಆಸ್ಮೋಸಿಸ್ಸಿಂದ ಬಂದಿರೋಂಥ ನ್ಯೂಟ್ರಿಯೆಂಟ್ಸ್ ಏನಿರುತ್ತೆ ಅದೆಲ್ಲ ನೀವು ಮತ್ತೆ ತೊಗೊಂಡಂಗಾಗುತ್ತೆ.
Okay.
So that is one best method.
Osmosis ಅನ್ನೋ ಒಂದು ಪದವನ್ನ ಹೇಳಿದ್ರಿ, ಅದನ್ನ ಸಿಂಪ್ಲಿಫೈ ಮಾಡೋದಾದ್ರೆ?
ಸಿಂಪ್ಲಿಫೈ ಮಾಡೋದಾದರೆ, ನೀವು ಇವಾಗ ಒಂದು ಪದಾರ್ಥನ ನೀರಲ್ಲಿ ಹಾಕಿ ಬೇಯಿಸಿರ್ತೀರಾ ಅಂದರೆ ಏನಿರುತ್ತೆ, hydrogen and oxygen in water, and that gets into the particle, like in the substance.
okay.
And ಸಬ್ಸ್ಟೆನ್ಸ್ನಲ್ಲಿರೋಂಥದ್ದು ನೀರಲ್ಲಿ ಬೇಗ, ನಾನು ಆಗಲೇ ಹೇಳಿದ್ನಲ್ಲ, ವಾಟರ್ ಸಾಲ್ಯುಬಲ್ ವಿಟಮಿನ್ಸ್ ಆ ಥರದ್ದೆಲ್ಲ ಇರುತ್ತೆ ಅಂತ. ಅದು ಯಾವಾಗ ನೀರಿಗೆ ಬರುತ್ತೆ, ಇದು ಯಾವಾಗ ನೀರಿಗೆ ಹೋಗುತ್ತೆ, that is the process is called as osmosis.
Osmosis. Science ಕ್ಲಾಸಲ್ಲಿ ಕೂತಂಗಿದೆ ಮೇಡಮ್.
<laughs> ಕಾಳುಗಳನ್ನೆಲ್ಲ ನೆನೆಸಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ಕುಕ್ ಮಾಡ್ತೀರಲ್ಲ, ಸೊ ಆವಾಗಲೂ ಅಷ್ಟೇ, ಆ ನೆನೆಸಿಟ್ಟಿರೋ ನೀರನ್ನು ಎಸಿಬೇಡಿ.
ಓಕೆ.
ಹಾಗಾಗಿ ಒಳ್ಳೆ ಮೆಥಡ್ ಏನಪ್ಪ ಅಂತಂದರೆ, ಒಳ್ಳೆ ನೀರಿನಲ್ಲಿ ನೆನೆಸಿಟ್ಕೊಳ್ಳಿ.
ಇನ್ನು ಕೆಲವೊಂದನ್ನ ರೀಹೀಟ್ ಮಾಡಬಾರ್ದು ಅನ್ನೋ ಲಿಸ್ಟಿಗೆ ಪಿಜ್ಜಾ, ಡೋನಟ್ ಇದು ಸೇರತ್ತೆ. ಇದರಿಂದ ಏನಾದ್ರೂ ತೊಂದರೆ ಆಗುತ್ತಾ?
It is already processed food. ಪಿಜ್ಜಾಗೆ use ಮಾಡೋದೇ ಪ್ರೋಸೆಸ್ಡ್ ಫುಡ್ ಅಂತಂದರೆ ಚೀಸ್ ಆಗಿರ್ಬೋದು, ಇಲ್ಲ ಮೈದಾ ಹಿಟ್ಟಾಗಿರ್ಬೋದು, it is already processed. ಅಂದರೆ ತುಂಬ ಸಿಂಪಲ್ ಕಾರ್ಬೋಹೈಡ್ರೇಟ್ಸ್ ನಾವು ಯೂಸ್ ಮಾಡುವಂಥದ್ದು. ಸೊ ಅದೇನಾಗುತ್ತೆ, ಹೆಚ್ಚಾಗಿ ರೀಹೀಟ್ ಮಾಡಿದಾಗ ನಾನು ಆಗಲೇ ಹೇಳಿದ್ನಲ್ವ, ರಬ್ಬರ್ ಆಗಿ ಆಗುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ ಇಂಥವೆಲ್ಲ.
Bakery products.
ಬೇಕ್ರಿ ಪ್ರಾಡಕ್ಟ್ಸ್ನಲ್ಲಿ ಮತ್ತೆ ರೀಹೀಟ್ ಮಾಡೋದ್ರಲ್ಲೇ ಇದು ಅರ್ಥನೇ ಇಲ್ಲ.
ಆಲೂ ಬನ್ ತಂದಿರ್ತಾರೆ, ಫ್ರಿಡ್ಜಲ್ಲಿ ಇಟ್ಟಿರ್ತಾರೆ, ನೆಕ್ಸ್ಟ್ ದಿನ ತಿನ್ಬೇಕು ಅಂತ ಅಂದ್ರೆ ಏನ್ ಮಾಡೋದು?
ಯಾವಾಗಲೂ ಹಾಂ
ತಿನ್ನೋದೇ ಬೇಡ ಅಂತೀರಾ?
it's ನಾನು ಕೇಳೋದಾದ್ರೆ ಬೆಟರ್.
ಬೆಟರ್. <laughs> ಕುಕ್ಡ್ ರೈಸ್, ಮಾಡಿರೋ ಅನ್ನವನ್ನ ಬಿಸಿ ಮಾಡಬಾರ್ದು ಅನ್ನೋ ಒಂದು ಮಾತಿದೆ.
ಮುಂಚೆ ಎಲ್ಲ ತಂಗಳನ್ನ ತಿಂದರೆ ಒಳ್ಳೇದು ಅಂತ ಹೇಳೋರು, ನೆನಪಿದ್ಯಾ?
ಹೌದು.
ಸೊ ಹಾಗಾಗಿ ಈಗ ತಂಗಳನ್ನ ತಿಂದರೆ ತಿನ್ನೋದಕ್ಕಾಗಲ್ಲ ಅಂತ ಮತ್ತೆ ಅದನ್ನು ಬಿಸಿ ಮಾಡ್ಕೊಂಡು ತಿಂತಾರೆ. ಬಟ್ ಲೇಟೆಸ್ಟ್ ನಾವೇನು ಹೇಳ್ತೀವಿ, ಸ್ಟಡೀಸಲ್ಲೆಲ್ಲ ನೋಡಿರೋ ಪ್ರಕಾರ ಡಯಾಬಿಟೀಸ್ನವ್ರಿಗೆ ಇದು ತುಂಬ ಒಳ್ಳೆಯದು. ಹೇಗೆ ಅಂತ ಹೇಳ್ತೀನಿ, because ಮಾಡಿಟ್ಟಿರೋ ಅನ್ನನ ನಾವು ಯೂಸ್ ಮಾಡಿದ್ರೆ immediately the starch whatever it is ಅದು ಈಸಿಯಾಗಿ ಅಬ್ಸಾರ್ಬ್ ಆಗುತ್ತೆ ಬಿಸಿ ಇದ್ದಾಗ. ಸೊ ಅದನ್ನೇ ನಾವು ಒನ್ ಡೇ ಪೂರ್ತಿ ಇಟ್ಟಾಗ, ಅಂದರೆ ರೆಫ್ರಿಜರೇಟ್ ಮಾಡಿ ಇಟ್ಟಾಗ ಅದನ್ನು ಮತ್ತೆ ಕಡಿಮೆ ಟೆಂಪ್ರೇಚರಲ್ಲಿ ಬಿಸಿ ಮಾಡ್ಕೊಂಡು ತಗೊಳ್ಳೋದ್ರಿಂದ ಮಾಲ್ಟೋಡೆಕ್ಸ್ಟ್ರಿನ್ ಅನ್ನೋದು ಸ್ಟಾರ್ಚ್ ಇದಾಗತ್ತೆ, ಲೈಕ್ ರೆಸಿಸ್ಟೆಂಟ್ ಸ್ಟಾರ್ಚ್ ಜಾಸ್ತಿ ಆಗುತ್ತೆ.
ಓಕೆ.
It is like the bondage will be doubled.
changed.
Okay, so that bond will be doubled alla, the starch, the glucose bonds will be doubled. So the starch, whatever it is, it is a form of fiber. So ಆ ಥರ ತಗೊಳ್ಳೋದ್ರಿಂದ ಶುಗರ್ಸ್ನವ್ರಿಗೆ, ಅಂದರೆ ಡಯಾಬಿಟೀಸ್ನವ್ರಿಗೆ ಸ್ವಲ್ಪ ಮಟ್ಟಿಗೆ at least like sugar spike ಆಗೋದು ಕಡಿಮೆ ಆಗುತ್ತೆ.
ಈ ನಿಂಬೆ ಹಣ್ಣು ಹಾಕಿರುವಂಥ ಪದಾರ್ಥಗಳನ್ನ ರೀಹೀಟ್ ಮಾಡಬಾರ್ದು.
ನಿಂಬೆಹಣ್ಣು it is very rich in vitamin C.
Vitamin C.
So ಅದು ವಾಟರ್ ಸಾಲ್ಯುಬಲ್ ಆಗಿರೋದ್ರಿಂದ ನೀವು ಇಮಿಡಿಯೇಟ್ಲಿ ಲೈಕ್ ಅದನ್ನು ಫ್ರೆಶ್ ಆಗಿ ಉಪಯೋಗಿಸ್ಕೊಂಡ್ರೆ ಬೆಟರ್ ಆಲ್ವೇಸ್. ನೀವು ಅದನ್ನು ಕುದಿಯೋ ನೀರಿಗೆ ಹಾಕುವಂಥದ್ದೇ ಆಗಲಿ ಆ ಥರದ್ದಾದರೆ it is immediately ಹೊರಟೋಗುತ್ತೆ.
ಓಕೆ.
ಅದೇ ಆಗಲಿ ಅಥವಾ ಇವಾಗ the example ಕೆಲವೊಂದು ಆಹಾರ, ಮೊಸರು, ಮಜ್ಜಿಗೆ ಹುಳಿ <laughs> ಅದೆಲ್ಲ ಜಾಸ್ತಿ ರೀಹೀಟ್ ಮಾಡೋದಕ್ಕಾಗೋದಿಲ್ಲ.
ಹಾ, ಮೋಸ್ಟ್ಲಿ ಮಜ್ಜಿಗೆ ಹುಳಿಗೆ ಬರ್ತಾ ಇದೆ ನೆಕ್ಸ್ಟ್.
ಅಂದರೆ ಆದಷ್ಟು the ಲಿಮಿಟೆಡ್ ಆಗಿ ಎಸ್ ಎಸ್
ಅದ್ರದ್ದು ಪ್ರೋಬಯೋಟಿಕ್ಸ್ ಎಲ್ಲ ಹೋಗುತ್ತೆ ಅನ್ನೋದು. ಇನ್ನೊಂದು, ಕೆಲವು ಪದಾರ್ಥಗಳು ಹೊರಗಡೆ ತಿನ್ಬೇಕಾದ್ರೆ ಎಲ್ಲ ಅದು ಕಾನ್ಸ್ಟೆಂಟ್ ಆಗಿ ಹೀಟ್ ಆಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್ ಪಾನಿಪುರಿ ಮಸಾಲೆ,
ಹಾಂ,
ಅದು ಓಕೆನಾ? ಅದು ಒಂದ್ ಸರ್ತಿ ಎರಡ್ ಸರ್ತಿ ಅಲ್ಲ, ಅದು ಸ್ಮಾಲ್ ಫ್ಲೇಮ್ ಅಲ್ಲಿ ಉರಿತಾನೆ ಇರುತ್ತೆ ಅವ್ರ ಅಂಗಡಿ ಕ್ಲೋಸ್ ಮಾಡೋವರೆಗೂ. Is that good?
not so good. But ಇನ್ನೊಂದು ಏನಾಗುತ್ತೆ ಅಂತಂದರೆ ತುಂಬ ಹೊತ್ತು ಕುದಿಸ್ದಷ್ಟು ಲೈಕ್ ಏನೋ ಅದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ನ ಲಾಸ್ ಆಗೋದು ಖಂಡಿತ.
ಕೆಲವು ಸರ್ತಿ ರೀಹೀಟ್ ಮಾಡಿದಾಗ ಒಂಥರ ಹೊಟ್ಟೆ ನೋವು ಬರುವಂಥ ಕಂಪ್ಲೇಂಟ್ಸ್ ಕೂಡ ಕೇಳಿದ್ದೀವಿ, ಅದು ಯಾಕಾಗತ್ತೆ?
ಅದು ಅಡುಗೆನಲ್ಲಿ ಹೆಚ್ಚಾಗಿ ಸೋಡಾ ಬಳಸಿದ್ರೆ, The quantity of soda ಎಷ್ಟು ಬಳಸ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
okay.
ಹೊಟ್ಟೆ ನೋವು ಬರೋದೇ ಆಗಲಿ ಅಥವಾ ಗ್ಯಾಸ್ ಫಾರ್ಮೇಷನ್ ಅಂತ ಹೇಳ್ತೀವಿ, ಇಲ್ಲ ಅಸಿಡಿಟಿ ಫೀಲಿಂಗ್, ಟೆಕ್ಸ್ಚರ್ನ ಚೇಂಜ್ ಮಾಡೋದಕ್ಕೋಸ್ಕರ ಸೋಡಾನ ಬಳಸ್ತಾರೆ.
ಹ್ಮ್ ಹ್ಮ್
ವೆರಿ ಲಿಟಲ್ ಮೈನ್ಯೂಟ್ ಕ್ವಾಂಟಿಟಿನಲ್ಲಿ ಬಳಸಿದ್ರೆ ತೊಂದರೆ ಇಲ್ಲ. ಈ ಸಾಫ್ಟಾಗಿ ಕುಕ್ ಮಾಡೋದಕ್ಕೆ ಬೇಕಾಗಿರುವಂಥದ್ದು, ಇಲ್ಲ ಅನ್ನ ಟೇಸ್ಟ್ ಬರೋದಕ್ಕೆ ಈ ಥರದಕ್ಕೆಲ್ಲ ಕೆಲವೊಂದು ಸರಿ ಸೋಡಾ ಬಳಸ್ತಾರೆ. ಸೊ ಹಾಗಾಗಿ ಅದು ಓವರ್ ಆಲ್ ಸೋಡಾ ಬಳಸಿದಾಗ ಏನಾಗುತ್ತೆ, the taste of the food will change.
So ನೀವು ರೀಹೀಟ್ ಮಾಡಿ ಬಿಡಿ, ಅತಿಯಾಗಿ ಸೋಡಾ ಬಳಸೋದ್ರಿಂದ ಆಗುವಂಥ ಸಮಸ್ಯೆ ಇದು.
So ಬಳಸಿದ್ರೆ ಡೆಫಿನೆಟ್ಲಿ
ಇದ್ರ ಮಧ್ಯೆ ನಾವು ರೀಹೀಟ್ ಮಾಡಿದ್ರೆ ಸಮಸ್ಯೆ ಇನ್ನೂ ಜಾಸ್ತಿ ಆಗುತ್ತೆ.
ಇನ್ನೂ ಜಾಸ್ತಿ ಆಗುತ್ತೆ.
ಓಕೆ, ನೀವು ಕೊಡುವಂಥ ಟಾಪ್ 3 ಟಿಪ್ಸ್ ಯಾವುದು ಸೇಫ್ ರೀಹೀಟಿಂಗ್ಗೆ? ಈ ಟಾಪ್ 3 ಟಿಪ್ಸ್ ಅನ್ನ ನೀವು ಯೂಸ್ ಮಾಡಿ.
Cook how much ever you want, ಎಷ್ಟು ಬೇಕೋ ಅಷ್ಟೇ ಕುಕ್ ಮಾಡ್ಕೊಳ್ಳಿ. ಇನ್ನೊಂದು second one what I would say is like ಅತಿಯಾಗಿ ಯಾವುದನ್ನು ಓಪನ್ ಆಗಿ ಕಟ್ ಮಾಡಿ ಇಟ್ಟಿದ್ದು ಅದನ್ನು ಓಪನ್ ಆಗಿ ಓವರ್ ಆಗಿ ಕುಕ್ ಮಾಡೋವಂಥದ್ದು ನೆಸೆಸರಿ ಇಲ್ಲ. Anything which is exposed to air for a longer period, bacterial growth ಆಗೋದಕ್ಕೆ ಚಾನ್ಸಸ್ ಜಾಸ್ತಿ. Third one is the oil. ಇವಾಗ ಎಕ್ಸಾಂಪಲ್ ಕೊಡೋದಾದರೆ ಮನೇಲಿ ತುಂಬ ಜನ ಇರ್ತಾರೆ, ಪೂರಿ ಮಾಡ್ತಾ ಇರ್ತೀವಿ. ಸೊ ದೊಡ್ಡ ಬಾಣ್ಲಿಗೆ ಹಾಕಿ ತುಂಬ ಆಯಿಲ್ ಹಾಕಿ ಮಾಡ್ತಾನೇ ಇರೋದಕ್ಕಿಂತ ಬೆಟರ್ ಕಡಿಮೆ ಆದ ಹಾಗೆ ಆಯಿಲ್ ಹಾಕ್ಕೊಂಡು ಮತ್ತೆ ಬೆಟರ್.
ಅದು ಬೆಟರ್ ಇದೆ then. Okay, ನಾವು will go to some quick one liners.
S.
ಯಾವ್ದು ಬೆಟರು ಯಾವ್ದು ಬೆಸ್ಟು ಅಂತ. ರೈಟ್, ಗ್ಯಾಸಲ್ಲಿ ಹೀಟ್ ಮಾಡೋದು, ಮೈಕ್ರೋವೇವ್ ಹೀಟ್ ಮಾಡೋದು, ಈ ಎರಡರಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ?
ಇಲ್ಲ,
ಎಷ್ಟು ಸರ್ತಿ ರೀಹೀಟ್ ಮಾಡೋದು ಉತ್ತಮ?
ಎರಡನೇ ಸರಿ ಎರಡು ಸರಿ ಮಾಡಿದ್ರೆ ಸಾಕು,
ರೀಹೀಟ್ ಮಾಡೋದ್ರಿಂದ ನ್ಯೂಟ್ರಿಷನ್, ಅದರಲ್ಲಿ ಇರುವಂಥ ಒಂದು ನ್ಯೂಟ್ರಿಷನ್ ವ್ಯಾಲ್ಯೂ ಬದಲಾಗತ್ತೆ ಅಥವಾ ಕಮ್ಮಿ ಆಗತ್ತೆ?
ಕಡಿಮೆ ಆಗುತ್ತೆ. ಕೆಲವೊಂದು ಬದಲಾಗುತ್ತೆ. ಹಾಗೆ ಆಗಲೇ ನಾನು ಹೇಳ್ದ ಹಾಗೆ ಆಯಿಲ್ನಲ್ಲಿ ಲೈಕ್ ಟ್ರಾನ್ಸ್ ಫ್ಯಾಟಿ ಆಸಿಡ್ಸ್ ಜಾಸ್ತಿ ಆಗುತ್ತಲ್ಲ, ಆ ಥರ ಕೆಲವೊಂದು ಆ ಥರ ಚೇಂಜ್ ಆಗುತ್ತೆ.
ಅದು ಜಾಸ್ತಿ. Better you cook fresh food ಅಂತ ಇದ್ದೀರಾ.
<laughs>
ರೀಹೀಟಿಂಗ್ ಇಂದ ಫುಡ್ ಪಾಯ್ಸನಿಂಗ್ ಆಗೋ ಚಾನ್ಸಸ್ ಇದೆ, ಟ್ರೂ ಆರ್ ಫಾಲ್ಸ್?
ಅದು ಫಾಲ್ಸ್. ಆಗಲೇ ಹೇಳ್ದಲ್ಲ, ಓಪನ್ ಏರಲ್ಲಿ ಜಾಸ್ತಿ ಹೊತ್ತು ಇಟ್ಟಾಗಲೇ ಬ್ಯಾಕ್ಟೀರಿಯಲ್ ಗ್ರೋತ್ ಜಾಸ್ತಿ ಆಗೋದು.
ಈಗ ಟೆಂಪರೇಚರ್ ಅಂತ ಹೇಳಿದ್ರಿ, ಮೈಕ್ರೋವೇವ್ ಅಲ್ಲಿ ಆದ್ರೆ ಗೊತ್ತಾಗುತ್ತೆ ಪ್ರೀ ಹೀಟ್ ಮಾಡ್ತೀವಿ, ಈ ಟೆಂಪರೇಚರ್ ಅಲ್ಲಿ ಕುಕ್ ಮಾಡಬೇಕು, this is the temperature, reheat ಮಾಡಬೇಕು ಅಂದ್ರೆ. ಕುಕ್ಕರಲ್ಲಿ ಮಾಡೋರ್ಗೆ ಹೇಗೆ ಗೊತ್ತಾಗುತ್ತೆ ರೀಹೀಟ್?
ಅದು ಜಸ್ಟ್ ಅಭ್ಯಾಸ, ತಾಯಿ ಹೇಳ್ಕೊಟ್ಟಿರ್ತಾರೆ, ಒಂದು ವಿಸಿಲ್ಲು ಇಲ್ಲ ಎರಡು ವಿಸಿಲ್ಲು ಆ ಥರ. 5-6 ಸರಿ ವಿಸಿಲ್ ಮಾಡಿ ಅದನ್ನ ತುಂಬ ಮೆತ್ತಗೆ ಮಾಡ್ಕೊಂಡು ತೊಗೊಂಡಿರ್ತೀವಲ್ಲ, ಅದರಲ್ಲಿ ಅಂಥ ನ್ಯೂಟ್ರಿಯೆಂಟ್ಸ್ ಇರೋದೇ ಇಲ್ಲ, ಹೊರಟೋಗಿರುತ್ತೆ.
ಏನು
ಸೊ
ಮೆತ್ತಗೆ ಅಂದ್ರೆ ಇನ್ನೊಂದು ನೆನಪಾಗುತ್ತೆ, ವಯಸ್ಸಾಗಿರೋ ಅಷ್ಟು ಎಷ್ಟೊಂದು ಜನ ಮನೇಲಿರ್ತಾರೆ, ಅಜ್ಜಿ ತಾತ ಅಪ್ಪ ಅಮ್ಮ, ಅವರಿಗೆ ಅನ್ನ ತುಂಬಾ ಮೆತ್ತಗಿರ್ಬೇಕು.
ಕರೆಕ್ಟ್,
ಅದ್ರಲ್ಲಿ ಏನಾದ್ರೂ ನ್ಯೂಟ್ರಿಷನ್ ಇರುತ್ತಾ ಡಾಕ್ಟರ್?
ಮೆತ್ತಗೆ ಮಾಡ್ಬೋದು, ಅದೇನು ತೊಂದರೆ ಏನಿಲ್ಲ. ಅನ್ನದಲ್ಲಿ ಲೈಕ್ ಇರೋ ಅದೇನಿದ್ರು ಅವ್ರ ಸಾಫ್ಟ್ ಟೆಕ್ಸ್ಚರ್ಗೆ ಇದು ಮಾಡೋದು.
ಕರೆಕ್ಟ್.
ಬಟ್ ನಮಗೆ ಕೇಳೋದಾದರೆ ಲೈಕ್ ಇನ್ನು ವಯಸ್ಸಾಗಿರೋರಿಗೆ ಬರೀ ಅನ್ನದಲ್ಲಿ ಅಷ್ಟೇ ಎಷ್ಟು ನ್ಯೂಟ್ರಿಯೆಂಟ್ಸ್ ಹೋಗುತ್ತೆ, ಅದು ಕೊಡಬಹುದಾ ಇಲ್ವಾ ಅಂತ ಕೇಳೋದಾದರೆ ಅವ್ರಿಗೆ ಸದ್ಯ ಅಟ್ಲೀಸ್ಟ್ ಊಟ ಮಾಡೋಕ್ಕಾದ್ರೂ ಸ್ವಲ್ಪ ಮಟ್ಟಿಗೆ ಊಟ ಮಾಡ್ತಾರಲ್ವ ಮೆತ್ತಗಿರೋದು ಅನ್ನ ಕೊಟ್ಟಾಗ.
ಆಗ್ತಿದೆಯಲ್ಲ.
So no problem, you can use it. Soft diet ಅಂತಲೇ ಅದಕ್ಕೆ ಹೇಳ್ತೀವಿ. ಅದೇ ಬೇರೆ ಟೈಮ್ನಲ್ಲಿ ಬೇರೆ ಥರ ರೀತಿಯಾದ ಆಹಾರಗಳನ್ನ ಕೊಟ್ಟು we can supplement that.
Okay, ಯಾವಾಗ ಫುಡ್ ಟಾಕ್ಸಿಕ್ ಆಗುತ್ತೆ ಡಾಕ್ಟರ್?
Taking in a larger quantity, ಅಂದರೆ ಹೈ ಟೆಂಪ್ರೇಚರ್ನಲ್ಲಿ ಮಾಡಿರೋದನ್ನು ನೀವು ಲಾರ್ಜ್ ಕ್ವಾಂಟಿಟಿನಲ್ಲಿ ತೊಗೊಂಡಾಗ definitely it's a toxic for your body.
Reheat ಮಾಡಬಹುದು, ಆದ್ರೆ ಹೇಗೆ ಹೀಟ್ ಮಾಡಬೇಕು ಅನ್ನೋದನ್ನ ಇವತ್ತು ನಮಗೆ ತಿಳಿಸ್ಕೊಟ್ರು ಪದ್ಮಿನಿ ಅವರು. Thank you so much ನಮ್ಮ ಸ್ಟುಡಿಯೋಗೆ ಬಂದಿದ್ದಕ್ಕೆ ಮತ್ತೆ ಇಷ್ಟು ಮಾಹಿತಿಯನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ.
Thank you Pallavi, thank you for calling me for this. ನಾನು ಎಲ್ಲ ಥರದ್ದು ಪಾಯಿಂಟ್ಸ್ನು ಕವರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ.
<laughs>
ಸೊ ಆದಷ್ಟು ಎಲ್ಲರೂ ಇದನ್ನು ಸಣ್ಣ ಸಣ್ಣ ಟಿಪ್ಸ್ನ ಮನೇಲಿ ಫಾಲೋ ಮಾಡ್ತು ಅಂತಂದರೆ ತುಂಬ ಸೇಫ್ಟಿಯಾಗೂ ಇರುತ್ತೆ, ಲೈಕ್ ಏನು ಆರೋಗ್ಯವಾಗಿಯೂ ಇರಬಹುದು.
Thank you.
Thank you so much.